ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗಾಗಲೇ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸೊ ಮೀಡಿಯಾ ಮುಂದೆ ಸುದ್ದಿಗೋಷ್ಠಿಯನ್ನ ಮಾಡಿದ್ದಂತದ್ದು ಆಗಸ್ಟ್ 25ನೇ ತಾರೀಕಿಂದ 12ನೇ ಕಂತಿನ Gruhalakshmi ಯೋಜನೆ 2000 ರೂಪಾಯಿ ಹಣ ಕೂಡ ಮಹಿಳೆಯರ ಖಾತೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು, ಅಂದ್ರೆ ಇದೇ ಆಗಸ್ಟ್ ತಿಂಗಳಲ್ಲಿ ಒಟ್ಟಿಗೆ 4000 ರೂಪಾಯಿ ಬರುತ್ತೆ. ಅಂದ್ರೆ 11ನೇ ಕಂತಿಂದು ಈಗ ಆಲ್ರೆಡಿ ಬಿಡುಗಡೆ ಆಗಿದೆ, 12ನೇ ಕಂತು ಕೂಡ ಈ 25ನೇ ತಾರೀಕಲ್ಲಿ ಬರುತ್ತೆ ಅಂದಿದ್ರು. ಸೊ ಇವತ್ತು 25ನೇ ತಾರೀಕಾಗಿದೆ. ಹಾಗಾದ್ರೆ ಈಗ ಆಲ್ರೆಡಿ ಜಮೆ ಪ್ರಾರಂಭ ಆಗಿದೆಯಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಸೊ ಒಬ್ಬೊಬ್ರು ನನ್ಗೆ ಕಮೆಂಟ್ ಮಾಡಿದ್ರು. ಸೊ ಒಬ್ರಲ್ಲ, ಈಗ ಆಲ್ರೆಡಿ ಸಾಕಷ್ಟು ವಿಡಿಯೋದಲ್ಲಿ ಒಂದೊಂದು ಸ್ವಲ್ಪ ಸ್ವಲ್ಪ ಜನಗಳು ಕಮೆಂಟ್ ಮಾಡ್ತಾ ಹೋಗಿದ್ರು. ಅನಿತಾ ಮೇಡಮ್, ನಮ್ಗೆ ಸೊಸೈಟಿಯಲ್ಲಿ ಮನೆ ಪೇಪರ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಹಾಗೆ BPL card, Aadhaar card xerox ಇದನ್ನೆಲ್ಲ ಕೊಟ್ರೆ ಮಾತ್ರ ನಮ್ಗೆ ಅಕ್ಕಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ತಗೊಂತಾರೆ? ಇದನ್ನೆಲ್ಲ ಕೊಡ್ಬೋದಾ ನಾವು ಅವ್ರಿಗೆ? ಅಂದ್ರೆ ನ್ಯಾಯಬೆಲೆ ಅಂಗಡಿನಲ್ಲಿ ಸೊಸೈಟಿಗೆ ಅವ್ರು ಕೇಳ್ತಿದಾರಲ್ಲ, ನಾವು ಕೊಡ್ಬೋದಾ ಅಂತ ಹೇಳಿ ತುಂಬಾ ಜನಗಳು ಕೇಳ್ತಾ ಇದ್ರು. ಹಾಗೆ ನಿಮ್ಗಳಿಗಿನ್ನೂ ಯಾರು ಕೇಳಿಲ್ವಾ ನಿಮ್ ಸೊಸೈಟಿನಲ್ಲಿ ಅಕ್ಕಿ ತಗೋಬರಕ್ ಹೋಗ್ಬೇಕಾದ್ರೆ? ಕೇಳಿದ್ರೆ ನೀವು ಕೊಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡ್ತೀನಿ, ಓಕೆನಾ? ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ, ಅಂದ್ರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ ಹಾಗೆ ಪುಣ್ಯ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ 12ನೇ ಕಂತಿನ ಹಣದ ಬಗ್ಗೆ ಮಾತಾಡಬೇಡ. ಸೊ ನಿಮ್ಗೂ ಕೂಡ ಗೊತ್ತೇ ಇದೆ, ಈಗ ಆಲ್ರೆಡಿ 11ನೇ ಕಂತಿನ ಹಣ ಯಾವತ್ತು ಬಿಡುಗಡೆ ಮಾಡಿದ್ರು ಅವತ್ತೇ ರಾಜ್ಯ ಸರ್ಕಾರದಿಂದನೇ ಈ ಒಂದು ಇನ್ಫಾರ್ಮೇಶನ್ ಬಂತು. ಇದೇ ತಿಂಗಳಲ್ಲಿ ನಾವು ಎರಡು ಕಂತು ಏನು ಪೆಂಡಿಂಗ್ ಇಟ್ಕೊಂಡಿದ್ವೋ, 11ನೇ ಕಂತು ಮತ್ತೆ 12ನೇ ಕಂತು. ಸೊ 12ನೇ ಕಂತನ ನಾವು ಲಾಸ್ಟ್ ತಿಂಗಳಲ್ಲೇ ಕೊಡ್ಬೇಕಾಗಿತ್ತು, ಅಂದ್ರೆ ಜುಲೈ ತಿಂಗಳಲ್ಲೇ ಕೊಡ್ಬೇಕಾಗಿತ್ತು. ಸೊ ತಾಂತ್ರಿಕ ದೋಷದಿಂದ ಏನಾಯ್ತು ಅಂದ್ರೆ ಕೊಡ್ಲಿಕ್ಕೆ ಆಗ್ಲಿಲ್ಲ. ಸೊ ಹಾಗಾಗಿ ನಾವು ಈ ಆಗಸ್ಟ್ ತಿಂಗಳಲ್ಲೇ 11 ಮತ್ತೆ 12ನೇ ಕಂತಿನ ಹಣನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರದಿಂದನೇ ತಿಳಿಸಿದ್ದಂತದ್ದು. ಸೊ ಫೈನಲಿ ನಾವು ನೀವು ಎಲ್ಲರೂ ಕೂಡ ಕಾಯ್ತಾ ಇದ್ವಿ ಮಹಿಳೆಯರು ಅಲ್ವಾ. ಸೊ 12ನೇ ಕಂತಿನ ಹಣ ಹಾಗಾದ್ರೆ ಆಗಸ್ಟ್ 25ನೇ ತಾರೀಕಿಗೆ ಬಂದ್ಬಿಡತ್ತೆ ಅಂತ ಹೇಳ್ಬಿಟ್ಟು. ಸೊ ಈಗ ರಾಜ್ಯ ಸರ್ಕಾರ ಏನ್ ಅವತ್ತು ಹೇಳ್ತೋ 25ನೇ ತಾರೀಕಲ್ಲಿ ನಾವು ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ನಾವು ಸರ್ಚ್ ಮಾಡಿರೋ ಪ್ರಕಾರ ಇದುವರೆಗೂ ಯಾವ ಮಹಿಳೆಯರಿಗೂ ಕೂಡ 12ನೇ ಕಂತಿನ ಹಣ ಅವರು ಬಿಡುಗಡೆ ಮಾಡಿಲ್ಲ ಅಂತ ಹೇಳಿ ನಮ್ಗೆ ತಿಳಿದು ಬರ್ತಾ ಇದೆ ಮಾಹಿತಿ, ಓಕೆನಾ? ಸೊ ಈಗ ನೀವ್ ಹೇಳ್ಬೇಕು 12ನೇ ಕಂತಿನ ಹಣ ಹಾಗಾದ್ರೆ ಜಮೆ ಆಗಿದೆಯಾ ನಿಮ್ಮ ಅಕೌಂಟ್ಗಳಿಗೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ರಾಜ್ಯ ಸರ್ಕಾರದಿಂದ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳ್ತಾರೆ, ನಾವು ಬಿಡುಗಡೆ ಮಾಡಿದೀವಿ 12ನೇ ಕಂತಿನ ಹಣ ಕೂಡ. ಸೊ 4000 ರೂಪಾಯಿ ಈಗ ಆಲ್ರೆಡಿ ಹಾಕಿದೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಪ್ರತಿಯೊಬ್ಬರಿಗೂ ನಾವಿಲ್ಲಿ ಬಿಡುಗಡೆ ಮಾಡಿಲ್ಲ. ಸೊ ಕೆಲವೊಂದಿಷ್ಟು ಜನಗಳಿಗೆ ಈಗ ಆಲ್ರೆಡಿ 4-4 ಸಾವಿರ ರೂಪಾಯಿ ಹಾಕಿದೀವಿ ಅಂತಿದ್ದಾರೆ. ನಿಜವಾಗ್ಲೂ ಇದು ಸುಳ್ಳ ನಿಜನಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿದೆ. ಸೊ ಆದಷ್ಟು ನಮ್ಗೆ ತಿಳಿದಿರೋ ಪ್ರಕಾರ ಅವರು ಸುಳ್ಳನ್ನೇ ಹೇಳ್ತಾ ಇದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ, ಓಕೆನಾ? ಅಂದ್ರೆ ರಾಜಕೀಯ ಅಂದ್ರೇನೆ ಸುಳ್ಳು. ಸೊ ಹಾಗಂತ ನಾವು ಅವ್ರ ವಿರುದ್ಧ ಮಾತಾಡ್ತಾ ಇದೀವಿ ಅಂತ ಅಲ್ಲ.
ಸೊ ಹೇಳೋದ್ ಹೇಳ್ತಾರೆ, ಆದಷ್ಟು ನಿಜ ಹೇಳಿದ್ರೆ ಒಳ್ಳೇದು. ಯಾಕೆಂದ್ರೆ ನಮ್ಮೆಲ್ಲಾ ಮಹಿಳೆಯರು ಕೂಡ ಈ ತಿಂಗಳಲ್ಲಿ 4,000 ರೂಪಾಯಿ ಹಣ ಬರುತ್ತೆ ಅಂತ ಹೇಳಿ ಕಾಯ್ಕೊಂಡು ಕೂತಿದ್ದಾರೆ. ಸೊ ಹೋಗ್ಲಿ, ಇವತ್ತು 25ನೇ ತಾರೀಕು, ಇವತ್ತು ಭಾನುವಾರ ಬೇರೆ ಆಗಿದೆ. ಸೊ ಇವತ್ತು ಬಿಡುಗಡೆ ಮಾಡಿಲ್ಲ ಅಂದ್ರೆ ಅಟ್ಲೀಸ್ಟ್ ನಾಳೆ 26ನೇ ತಾರೀಕಿಂದನಾದ್ರೂ ಬರುತ್ತಾ ಏನು 12ನೇ ಕಂತಿನ ಹಣ ಅಂತ ಹೇಳ್ಬಿಟ್ಟು ನಾವು ನೀವು ಎಲ್ಲರೂ ಕೂಡ ಕಾಯ್ದು ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಸಾಕಷ್ಟು ಜನ ಆಲ್ರೆಡಿ ಕಮೆಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಅನಿತಾ 25ನೇ ತಾರೀಕಿಂದ 12ನೇ ಕಂತು ಬರುತ್ತೆ ಅಂತ ಹೇಳಿದ್ರಿ, ಸೊ ಎಲ್ಲಿ ನಮ್ಗೆ ಬಂದಿಲ್ಲ ಇನ್ನು, ಈಗ ಆಲ್ರೆಡಿ 25ನೇ ತಾರೀಕು ಆಗಿದೆ ಅಂತ ಹೇಳ್ಬಿಟ್ಟು ನಾವು ಕೂಡ ವೆಯ್ಟ್ ಮಾಡ್ತಾ ಇದೀವಿ. ಸೊ ಇವತ್ ಸಂಜೆ ಒಳಗಡೆ ಏನಾದ್ರೂ ನಾವು ಬಿಡುಗಡೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಸೊ ಸರ್ಕಾರದಿಂದ ಅಫಿಷಿಯಲ್ ಆಗಿ ನಮ್ಗೆ ಏನಾದ್ರೂ ನೋಟಿಫಿಕೇಶನ್ ಬಂದ್ರೆ ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆದ್ರೆ ಅವ್ರು ಹೇಳ್ತಾ ಇರೋದು ಬಾಯಿ ಮಾತಲ್ಲಿ ನಾವು ಬಿಡುಗಡೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಪೋಸ್ಟ್ ಆಗ್ತಾ ಇದ್ದಾರೆ. ಸೊ ಹಂಗಂತ ಜನಗಳು ನಂಬ್ಕೊಳ್ಳಿ, ಯಾರು ಕೂಡ ಕಾಂಗ್ರೆಸ್ ಸರ್ಕಾರನ ಬೈಯೋದ್ ಬೇಡ ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ ಮಾಡ್ತಿದ್ದಾರೆ ಅನ್ಸುತ್ತೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಂತ ನಾವು ನೀವು ಬೈಕೊಂಡ್ ಕುತ್ಕೊಳ್ಳೋದೇನ್ ಬೇಡ. ಸೊ ಇದುವರೆಗೂ ಯಾರು ಈ ರೀತಿ 2-2 ಸಾವಿರ ರೂಪಾಯಿ Gruhalakshmi ಯೋಜನೆ ಹಣ ಕೊಟ್ಟಿರ್ಲಿಲ್ಲ. ಅಟ್ಲೀಸ್ಟ್ ಕಾಂಗ್ರೆಸ್ ಸರ್ಕಾರನಾದ್ರೂ ಕೊಟ್ಟಿರೋದ್ರಿಂದ ಎಲ್ಲಾ ಬಡ ಮಹಿಳೆಯರಿಗಂತೂ ಹೆಲ್ಪ್ ಆಗಿದೆ. ಸೊ ವೆಯ್ಟ್ ಮಾಡೋಣ, ಓಕೆನಾ? ಸೊ 12ನೇ ಕಂತಿನ ಹಣ ಇವತ್ತಿಂದ ಪ್ರಾರಂಭ ಆಗುತ್ತೆ ಅಂದಿದಾರಲ್ಲ, ನಾಳೆ ನಾಡ್ದಿಂದ ಏನಾದ್ರೂ ಬರುತ್ತಾ ನೋಡ್ಬಿಟ್ಟು ಸೊ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಈಗ ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ 11ನೇ ಕಂತಿನ ಹಣ ಅಂತ ಹೇಳ್ಬಿಟ್ಟು 2-2 ಸಾವಿರ ರೂಪಾಯಿ ಹಣ ಬಿಡುಗಡೆ ಮಾಡಿದ್ರು ಅಲ್ವಾ? ಸೊ ಇನ್ನೇನ್ ಮುಂದೆ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ಸೊ ಏನಾದ್ರೂ ಅವ್ರ ಇಂಟೆನ್ಷನ್ ಗೌರಿ ಗಣೇಶ ಹಬ್ಬಕ್ಕೆ ಕೊಟ್ಬಿಡೋಣ, ಮಹಿಳೆಯರಿಗೆ ಖರ್ಚಿಗೆ ಆಗ್ಬಿಡತ್ತೆ, ಬಾಗಿಣ ರೂಪದಲ್ಲಿ ನಾವು 12ನೇ ಕಂತಿನ ಹಣನ 2-2 ಸಾವಿರ ಕೊಟ್ಬಿಡೋಣ ಅಂತ ಏನಾದ್ರೂ ಅನ್ಕೊಂಡಿದಾರೋ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಅವ್ರು ಅದೇ ಹೇಳೋದು ಸರ್ಕಾರದವ್ರು, ಓಕೆನಾ? ಸೊ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ, ತಾಂತ್ರಿಕ ದೋಷ ಇತ್ತು, ಸೊ ಹಂಗಾಗಿ ನಾವ್ 2-2 ಸಾವಿರ ರೂಪಾಯಿ ಹಣ 12ನೇ ಕಂತಿಂದ ನಾವ್ ಹೇಳಿದ್ದಿಂದಲೇ ಹಾಕೋಕ್ ಆಗ್ಲಿಲ್ಲ ಅಂದ್ರೆ 25ನೇ ತಾರೀಕು ಕೇಳಿದ್ವಿ, ಆಗಸ್ಟ್ 25 ಹಾಕೋಕ್ ಆಗ್ಲಿಲ್ಲ. ಬಟ್ ನಿಮ್ಗೆ ಗೌರಿ ಗಣೇಶ ಹಬ್ಬಕ್ಕೆ ಖರ್ಚಿಗಾದ್ರೂ ದುಡ್ಡಾಗತ್ತೆ, ಖಂಡಿತವಾಗ್ಲೂ ನಿಮ್ಗಳಿಗೆ ಹೆಣ್ಮಕ್ಳಿಗೆ ನಮ್ಮ ಸರ್ಕಾರದಿಂದ ಬಾಗಿಣ ರೂಪದಲ್ಲಿ ಕೊಡ್ತೀವಿ ಅಂತ ಖಂಡಿತ ಹೇಳ್ತಾರೆ. ಸೊ ನೋಡ್ತಾ ಇರಿ, ಅದೇ ಮೇ ಬಿ ಬರ್ಬೋದು ಅಂತ ನನ್ಗೆ ಅನ್ಸುತ್ತೆ. ಬಟ್ ಅದಕ್ಕಿಂತ ಮುಂಚೆನೆ 12ನೇ ಕಂತಿನ ಹಣ ಬಂತು ಹಬ್ಬಕ್ಕಿಂತ ಮುಂಚೆ ಅಂತ ಅಂದ್ರೆ ಖಂಡಿತ ಎಲ್ರಿಗೂ ಖುಷಿನೇ, ಓಕೆನಾ? ಸೊ ಕೇಳ್ತಾನೆ ಇರ್ತೀರಾ ಅನಿತಾ Gruhalakshmi ಬಗ್ಗೆ ಏನಾದ್ರೂ ಅಪ್ಡೇಟ್ ಇದ್ರೆ ಕೊಡಿ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಏನು ಅಪ್ಡೇಟ್ ಬರ್ತಾ ಇಲ್ಲ. ಅಪ್ಡೇಟ್ ಬಂದ್ರೆ ಖಂಡಿತ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ವಿಡಿಯೋ ಮಾಡಿದ್ರು ಯಾವಾಗ್ಲೂ Gruhalakshmi ಬಗ್ಗೆ ಹೇಳ್ತೀರಾ ಅಂತೀರಾ, ವಿಡಿಯೋ ಮಾಡ್ಲಿಲ್ಲ ಅಂದ್ರೂ Gruhalakshmi ಬಗ್ಗೆ ನಮ್ಗೆ ವಿಡಿಯೋ ಮಾಡಿ ಹೇಳಿ ಅಂತ ಕಮೆಂಟ್ ಮಾಡ್ತೀರಾ. ಸೊ ಒಟ್ಟಾರೆ ನಿಮ್ ಕಮೆಂಟ್ಗಳನ್ನ ನಾನು ಯಾವುದೇ ರೀತಿ ಮಾಡಿದ್ರು ಕೂಡ ಪಾಸಿಟಿವ್ ಆಗಿ ತಗೊಂಡಿರ್ತೀನಿ, ಬೇಜಾರಂತೂ ಮಾಡ್ಕೊಳ್ಳೋದಿಲ್ಲ. ಸೊ ಆದಷ್ಟು ನಿಮ್ಗೆ ಉಪಯೋಗ ಆಗುವಂತ ವಿಡಿಯೋನ ಮಾಡಿ ತಿಳಿಸ್ತೀನಿ, ಓಕೆನಾ? ಸೊ ಈಗ Gruhalakshmi ಯೋಜನೆ ಬಗ್ಗೆ ನಾವು ಬಿಟ್ಬಿಡೋಣ. ಸೊ ನೆಕ್ಸ್ಟ್ ನೋಡೋದಾದ್ರೆ ಏನ್ ಹೇಳಿದೆ ನಾನು, ಕಮೆಂಟ್ ಬಂದಿದೆ ಅಂತ ಹೇಳಿದೆ ಅಲ್ವಾ, ಸಬ್ಸ್ಕ್ರೈಬರ್ಸ್ ಅಥವಾ ವ್ಯೂವರ್ಸ್ ಯಾರೋ ಇಲ್ಲಿ ಕಮೆಂಟ್ ಮಾಡಿ ಹಾಕಿರೋದು, ಇವ್ರು ಮಾತ್ರ ಅಲ್ಲ. ಸೊ ಹಳೆ ವಿಡಿಯೋಗಳಿಗೆ ಸಾಕಷ್ಟು ಜನ ಹಾಕ್ತಾ ಇದ್ರು ಈ ರೀತಿಯಾಗಿ. ಅಂದ್ರೆ ನೀವು ರೇಷನ್ ತರಕ್ ಹೋಗ್ತಿರಲ್ಲ, ಉಚಿತ ಅಕ್ಕಿನ ತಗೊಬರ್ತೀರಲ್ವಾ ಅನ್ನಭಾಗ್ಯ ಯೋಜನೆದು, ಸೊ ಅಲ್ಲಿ ಸೊಸೈಟಿಗಳಲ್ಲಿ ನಿಮ್ದು ಮನೆ ಪತ್ರವನ್ನ ಕೊಡ್ಬೇಕು, ಅದ್ರ ಜೊತೆಗೆ ಇನ್ಕಮ್ ಸರ್ಟಿಫಿಕೇಟ್ ಕೊಡ್ಬೇಕು, ಅಂಡ್ ನಿಮ್ದು ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಡ್ಬೇಕು, ಹಾಗೆ ನಿಮ್ದು BPL card xerox ಕೊಡ್ಬೇಕು. ಈ 4 ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ರೆ ಮಾತ್ರನೇ ನಿಮ್ಗೆ ಇನ್ ಮುಂದೆ ನಾವು ಅಕ್ಕಿ ಕೊಡ್ತೀವಿ, ಇಲ್ಲಾಂದ್ರೆ ಕೊಡಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಕಡೆ ನ್ಯಾಯಬೆಲೆ ಅಂಗಡಿನಲ್ಲಿ ಖಂಡಿತವಾಗ್ಲೂ ಹೇಳ್ತಾ ಇದ್ದಾರೆ. ನಿಮ್ಮೂರ್ನಲ್ಲಿ ಇನ್ನು ಹೇಳ್ತಾ ಇದ್ದಾರಾ ಇಲ್ವಾ ಅಂತ ಹೇಳಿ ನನಗೆ ಗೊತ್ತಿಲ್ಲ, ಬಟ್ ನಿಮ್ಮೂರ್ನಲ್ಲಿ ಕೇಳಿದ್ರೆ ಖಂಡಿತವಾಗ್ಲೂ ನೀವು ಕೊಡ್ಬೇಕು, ಅದರಲ್ಲಿ ಯಾವುದೇ ರೀತಿ ಅನುಮಾನ ಬೇಡ. ಸೊ ನಿಮ್ಗೆ ಭಯ ಪಡೋದು ಬೇಡ, ಯಾಕೆ ಕೇಳ್ತಾ ಇದ್ದಾರೆ ಇವರು, ನಮ್ದೆಲ್ಲ ಮನೆ ಪತ್ರ ಬೇರೆ ಕೇಳ್ತಾ ಇದಾರಲ್ಲ. ಸೊ ಮನೆ ಪತ್ರ ಅಂತ ಹೇಳಿದ್ರೆ ಮನೆ ಇರೋದಕ್ಕೆ ಮನೆ ಕಂದಾಯ ಅಂತ ಹೇಳಿ ಕಟ್ತಿರಲ್ವಾ, ಅದನ್ನ ಕೇಳಿರ್ತಾರೆ ಅವರು, ಓಕೆನಾ?
ಅಥವಾ ನೀವು ಬಾಡಿಗೆ ಮನೇಲಿ ಇರ್ತೀರಾ ಅಂತ ಹೇಳಿದ್ರೆ ನೀವೇನ್ ಮನೆ ಕಂದಾಯ ಕಟ್ತಾ ಇರೋದಿಲ್ಲ, ನಿಮ್ದು ಅಗ್ರಿಮೆಂಟ್ ಕೇಳ್ತಾರೆ, ಏನ್ ಒರಿಜಿನಲ್ ತಗೊಂಡೋಗ್ ಕೊಡೋ ಆಗಿಲ್ಲ, ನೀವು ಜೆರಾಕ್ಸ್ ಕೊಡ್ಬೇಕಾಗತ್ತೆ, ಓಕೆನಾ? ಸೊ ಏನು ಕೇಳ್ತಾ ಇದ್ದಾರೆ ಅನಿತಾ ಹಂಗಾದ್ರೆ? ಅದೆಲ್ಲ ಕೊಟ್ರೆ ಮಾತ್ರನ ನಮ್ಗೆ ಅಕ್ಕಿ ಬರೋದು, ಯಾಕೆ ಇದೇನ್ ಗೌರ್ಮೆಂಟ್ ರೂಲ್ಸ್ ಮಾಡಿದ್ಯಾ ಈ ರೀತಿ ಅಂತ ಹೇಳಿ ನೀವು ಕೇಳೋದಾದ್ರೆ ಎಸ್, ಖಂಡಿತವಾಗ್ಲೂ ಹೌದು, ಇದು ಗೌರ್ಮೆಂಟ್ ರೂಲ್ಸ್ ಏನೆ. ಸೊ ಯಾಕೆ ಅವ್ರು ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ Gruhalakshmi ಯೋಜನೆಗೆ ಅಪ್ಲಿಕೇಶನ್ ಹಾಕೋರು ದಿನೇ ದಿನೇ ಸಾಕಷ್ಟು ಮಹಿಳೆಯರು ಹೆಚ್ಚಾಗ್ತಾ ಇದ್ದಾರೆ, ಓಕೆನಾ? ಸೊ ಈಗ ಆಲ್ರೆಡಿ ಏನಾಗಿದೆ ಅಂದ್ರೆ 1 ಕೋಟಿ 10 ಲಕ್ಷ ಜನ ಇದ್ರು, ಮುಂಚೆ 1 ಕೋಟಿ ಜನ ಇದ್ರು, ಈಗ ಆಲ್ರೆಡಿ 1 ಕೋಟಿ 35 ಲಕ್ಷ ಜನಗಳು ಗೃಹಲಕ್ಷ್ಮಿಯರು ಅರ್ಜಿಯನ್ನ ಹಾಕಿದ್ದಾರೆ, ಓಕೆನಾ? ಹಾಗೆ ಅನ್ನಭಾಗ್ಯದ್ದು ಉಚಿತ ಅಕ್ಕಿ ಹಣನೂ ಅಷ್ಟೇನೆ. ಸೊ BPL card ದಾರರು ಅಂತ ಅಂದ್ರೆ ಎಲ್ರಿಗೂ ಕೊಡ್ಲೇಬೇಕಾಗತ್ತೆ ಅಲ್ವಾ ಅವ್ರ ದುಡ್ಡು. ಸೊ ಆ ಕಾರಣದಿಂದಾಗಿ ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ, ಸೊ ಈ ರೀತಿ ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ಕೊಟ್ಟವ್ರಿಗೆ ಮಾತ್ರ ನಾವು ಇಲ್ಲಿ ಅಕ್ಕಿಯನ್ನ ಕೊಡೋಣ, ಅದ್ರ ಜೊತೆಗೆ ಏನು Gruhalakshmi ದುಡ್ಡಾಗಿರ್ಬೋದು ಅಥವಾ ಉಚಿತ ಅಕ್ಕಿ ಹಣ ಆಗಿರ್ಬೋದು ಅದೆಲ್ಲಾನು ಕೂಡ ಈ ರೀತಿ ಡಾಕ್ಯುಮೆಂಟ್ಸ್ ಇರೋರಿಗೆ ಮಾತ್ರ ಕೊಡೋಣ ಅಂತ ಹೇಳ್ಬಿಟ್ಟು ಸರ್ಕಾರ ಪ್ಲಾನ್ ಮಾಡಿದೆ. ಯಾಕಂದ್ರೆ ಮನೆ ಕಂದಾಯ ನೀವು ಕಟ್ತಾ ಇದ್ದೀರಾ ಅಂತ ಅಂದ್ರೆ ಮಾತ್ರನೇ ನಿಮ್ಗೆ BPL card ಬರುವಂತದ್ದು, ಓಕೆನಾ? ಇನ್ನೊಂದು ಮುಖ್ಯವಾದ ವಿಷಯ ಯಾಕೆ ಮನೆ ಕಂದಾಯ ಕೇಳ್ತಾರೆ ಅಂದ್ರೆ, ನೀವು ಒಂದೇ ಮನೆಯಲ್ಲಿ ಇತ್ಕೊಂಡು ಎರಡೆರಡು ration card, BPL ration card ಎರಡ್ ಮಾಡಿಸ್ಕೊಂಡಿರ್ತಾರೆ. ಅಂದ್ರೆ ಅತ್ತೆ ಮಾವ ಸ್ವಲ್ಪ ಜನದ್ದೇ ಬೇರೆ ರೇಷನ್ ಕಾರ್ಡು, ಇನ್ನ ಸೊಸೆ ಮಗ ಅವ್ರದೇ ಒಂದು ಬೇರೆ ರೇಷನ್ ಕಾರ್ಡು, ಆದ್ರೆ ಇರೋದು ಮಾತ್ರ ಒಂದೇ ಮನೇಲಿ. ಸೊ ಈ ರೀತಿ ಇದ್ದು ಎರಡೆರಡು ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರ್ತಾರಲ್ವಾ, ಸೊ ಅಂತವ್ರದ್ದು ಕ್ಯಾನ್ಸಲ್ ಮಾಡ್ಲಿಕ್ಕೋಸ್ಕರ ಈಗ ರಾಜ್ಯ ಸರ್ಕಾರ ಈ ರೀತಿ ಪ್ಲಾನ್ ಮಾಡಿದೆ, ಓಕೆನಾ? ಸೊ ಒಂದೇ ಮನೇಲಿ ಇತ್ಕೊಂಡು ಯಾರು ಕೂಡ ಎರಡೆರಡು ರೇಷನ್ ಕಾರ್ಡ್ ಮಾಡಿಸೋ ಆಗಿಲ್ಲ, ಒಂದೇ ರೇಷನ್ ಕಾರ್ಡ್ ಇರ್ಬೇಕು. ಸೊ ಆ ರೀತಿ ಇರೋರು ಸಾಕಷ್ಟು ಜನ ಇರ್ತಾರೆ. ಸೊ ಇವಾಗ ಸರ್ಕಾರಕ್ಕೆ ಸಿಗಾಕೊಂತಾರೆ. ಯಾಕೆಂದ್ರೆ ಮನೆ ಕಂದಾಯ ಕೊಡಿ ಅಂತ ಹೇಳಿ ಸೊಸೈಟಿನಲ್ಲಿ ಕೇಳಿದಾಗ ಎಲ್ಲಿಂದ ತಂದ್ಕೊಡ್ತಾರೆ? ಒಂದು ತಂದ್ಕೊಡಕ್ ಮಾತ್ರ ಸಾಧ್ಯ ಅಲ್ವಾ? ಒಂದು ತಂದ್ಕೊಟ್ಟಾಗ ಯಾರ ಹೆಸರಲ್ಲಿ ಮನೆ ಕಂದಾಯ ಕಟ್ತಾ ಇರ್ತಾರೆ ಆ ರೇಷನ್ ಕಾರ್ಡ್ ಅಲ್ಲಿ ಅವ್ರ ಹೆಸರಿತ್ತು ಅಂದ್ರೆ ಆ ರೇಷನ್ ಕಾರ್ಡ್ ಉಳ್ಕೊಳ್ಳುತ್ತೆ. ಈಗ ಮಗ ಸೊಸೆ ಕಂದಾಯ ಕಟ್ತಾ ಇಲ್ಲ, ಅದೇ ಮನೇಲಿದ್ದು ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರ್ತಾರೆ ಅಂದ್ರೆ ಅವ್ರದ್ದು ಕ್ಯಾನ್ಸಲ್ ಆಗತ್ತೆ, ಓಕೆನಾ? ಸೊ ಈ ರೀತಿಯಾಗಿ ಮಾಡ್ಲಿಕ್ಕೆ ಪ್ಲಾನ್ ಮಾಡಿರುವಂತದ್ದು. ಅಂಡ್ ಅದ್ರ ಜೊತೆಗೆ ಇನ್ಕಮ್ ಸರ್ಟಿಫಿಕೇಟ್ ಯಾಕಪ್ಪ ಅಂತ ಹೇಳಿದ್ರೆ, ನೀವು 1,20,000ಕ್ಕಿಂತ ಒಳಗಡೆ ಇರಬೇಕು ನಿಮ್ಮ ವಾರ್ಷಿಕ ಆದಾಯ ಅಂತ ಹೇಳಿ ಸರ್ಕಾರ ತಿಳಿಸಿರುವಂತದ್ದು. ಅದಕ್ಕಿಂತ ಮೇಲ್ಪಟ್ಟು ಏನಾದ್ರೂ ನಿಮ್ದು ವಾರ್ಷಿಕ ಆದಾಯ ಇದೆ ಅಂತ ಹೇಳಿ ಇನ್ಕಮ್ ಸರ್ಟಿಫಿಕೇಟ್ ನೀವು ಕೊಟ್ಟಾಗ ಅಲ್ಲಿ ನೋಡಿದ್ರೆ ನಿಮ್ದು ಕೂಡ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತಾರೆ. ಅಂದ್ರೆ ನೀವು APL card ಮಾಡಿಸ್ಕೋಬೇಕು, ಅಲ್ಲಿಗೆ ಸುಳ್ಳು ಹೇಳಿ BPL ration ಕಾರ್ಡೇ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಗೊತ್ತು ಮಾಡೋದಕ್ಕೋಸ್ಕರ ಅವರು ಈ ರೀತಿಯಾಗಿ ನೀವು ಡಾಕ್ಯುಮೆಂಟ್ಸ್ ನ ಸಬ್ಮಿಟ್ ಮಾಡಿ, ಇಲ್ಲ ಅಂತ ಅಂದ್ರೆ ನಿಮ್ಗೆ ಇನ್ ಮುಂದೆ ಏನು ಉಚಿತ ಅಕ್ಕಿನ ನಾವು ಕೊಡೋದಿಲ್ಲ ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು, ಓಕೆನಾ? ಸೊ ಇನ್ನ ಬಾಡಿಗೆ ಮನೇಲಿ ಇರೋರ್ಗಂತೂ ಅಗ್ರಿಮೆಂಟ್ ಇರತ್ತೆ, ಮನೆ ಅಗ್ರಿಮೆಂಟ್, ಅದನ್ನ ಕೊಟ್ಬಿಟ್ಟು ಇನ್ಕಮ್ ಸರ್ಟಿಫಿಕೇಟ್ ಎಲ್ಲ ಕೊಟ್ರೆ ನಡೆಯುತ್ತೆ, ಅದ್ರಲ್ಲಿ ಏನ್ ತೊಂದರೆ ಆಗೋದಿಲ್ಲ, ಓಕೆನಾ? ಇದೆಲ್ಲ ಯಾಕಪ್ಪ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರದ್ದು ಒಂದೇ ಉದ್ದೇಶ, ಈಗ ಆಲ್ರೆಡಿ ಗವರ್ನಮೆಂಟ್ ಇಂದ ಈ ರೀತಿ 5 ಗ್ಯಾರಂಟಿ ಯೋಜನೆ ಏನ್ ಕೊಟ್ಟಿದಾರೋ ಅದಕ್ಕೆಲ್ಲದಕ್ಕೂ ದುಡ್ಡು ಹೊಂದಿಸ್ಬೇಕು ಅಂತ ಹೇಳಿದ್ರೆ ಸರ್ಕಾರಕ್ಕೂ ಕೂಡ ಕಷ್ಟ ಆಗ್ತಾ ಇರುತ್ತೆ. ಅಟ್ಲೀಸ್ಟ್ ಈ ರೀತಿ ನಾವು ಕಟ್ ರೂಟ್ ಅಲ್ಲಿ ಹೋದ್ರೆ ಅರ್ಧಕ್ಕರ್ಧ ಜನಗಳು ನಾವು BPL ration card ನ ಕ್ಯಾನ್ಸಲ್ ಮಾಡ್ಬಿಟ್ರೆ ಸೊ ನಮ್ಗೊಂದ್ ಸ್ವಲ್ಪ ನೂರಾರು ಕೋಟಿ ಹಣ ಇಲ್ಲಿ ಉಳಿತಾಯ ಆಗುತ್ತಲ್ಲ, ಎಲ್ರಿಗೂ ಕೊಡೋದು ತಪ್ಪುತ್ತಲ್ವಾ? ಸೊ ತುಂಬಾ ಕಡು ಬಡವರು ಯಾರಿರ್ತಾರೆ, BPL ಕಾರ್ಡ್ಗೆ ಅರ್ಹರು ಯಾರಿರ್ತಾರೆ, ಸೊ ಅಂತ ವ್ಯಕ್ತಿಗಳಿಗೆ ಮಾತ್ರ ನಾವು ದುಡ್ಡನ್ನ ಕೊಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಸೊ ಈ ರೀತಿಯಾಗಿ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ. ಸೊ ಓಕೆನಾ? ಸೊ ಈಗ ನಿಮ್ಗೆ ಕ್ಲಾರಿಟಿ ಸಿಕ್ತಲ್ವಾ? ಸೊ ನಿಮ್ಮೂರ್ನಲ್ಲಿ ಕೇಳಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಕೊಡಿ, ಅಥವಾ ನಮ್ಮೂರ್ನಲ್ಲಿ ಯಾರು ಅಂದ್ರೆ ಸೊಸೈಟಿನಲ್ಲಿ ಕೇಳ್ತಾ ಇಲ್ಲ ಅನಿತಾ ಅಂತ ಹೇಳಿದ್ರೆ ನೀವೇನ್ ಕೊಡಕ್ ಹೋಗ್ಬೇಡಿ, ಕೇಳಿದಾಗ ಖಂಡಿತವಾಗ್ಲೂ ಕೊಡಿ. ಈ ವಿಷಯನ ಬೇರೆಯವ್ರಿಗೂ ಕೂಡ ತಿಳಿಸಿ, ಓಕೆನಾ? ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಅಂಡ್ ಎಷ್ಟೋ ಜನ ಏನು ಸ್ಟೂಡೆಂಟ್ಸ್ ಸ್ಕಾಲರ್ಶಿಪ್ ಬಗ್ಗೆ ಹೇಳಿ ಅನಿತಾ ಅಂತ ಹೇಳಿ ಕೇಳ್ತಾ ಇರ್ತೀರಾ. ಸೊ ಈಗಾಗಲೇ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಸ್ಟೂಡೆಂಟ್ ಸ್ಕಾಲರ್ಶಿಪ್ ಬಗ್ಗೆ ಕೂಡ ಹೇಳಿದೀನಿ. ಸೊ ಇಂಟ್ರೆಸ್ಟ್ ಇರೋರು ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದಾರೆ ಓದ್ತಿರೋರು ಅಂತ ಹೇಳಿದ್ರೆ ಅವ್ರು PUCನಾದ್ರೂ ಮಾಡ್ತಾ ಇರ್ಲಿ, ಡಿಗ್ರಿನಾದ್ರೂ ಮಾಡ್ತಾ ಇರ್ಲಿ, ITI ಆದ್ರೂ ಮಾಡ್ತಾ ಇರ್ಲಿ, ಸೊ ಏನೇ ಓದ್ತಿದ್ರು ಕೂಡ ಅವ್ರಿಗೆ ಮಿನಿಮಮ್ ಅಂದ್ರೂ 15,000 ರಿಂದ 20,000 ರೂಪಾಯಿ ಸ್ಕಾಲರ್ಶಿಪ್ ಸಿಗತ್ತೆ ಒಂದು ವರ್ಷಕ್ಕೆ. ಅಂದ್ರೆ ಪ್ರತಿ ತಿಂಗಳು ಒಂದು 3,000 ರೂಪಾಯಿ, 4,000 ರೂಪಾಯಿ ಈ ರೀತಿ ಕೂಡ ಸ್ಕಾಲರ್ಶಿಪ್ ಸಿಗುವಂತದ್ನ ಈಗ ಆಲ್ರೆಡಿ ಹೇಳಿದೀನಿ. ಸೊ ಇಂಟ್ರೆಸ್ಟ್ ಇರೋರು ಪುಣ್ಯ ಶಮನ್ ಚಾನಲ್ ಅಲ್ಲಿ ಹೋಗ್ಬಿಟ್ಟು ವಿಡಿಯೋನ ನೋಡಿದ್ರೆ ನಿಮ್ಗೆ ಅದರಿಂದ ಖಂಡಿತ ಮಾಹಿತಿ ಸಿಗತ್ತೆ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ಅಂಡ್ 11ನೇ ಕಂತಿನ ಹಣ ಬಂದಿಲ್ಲ ಅನಿತಾ ಅಂತ ಕೇಳ್ತಿದ್ರಿ, ಇದ್ರ ಬಗ್ಗೆ ಕೂಡ ಈಗ ಆಲ್ರೆಡಿ ಪುಣ್ಯ ಶಮಂತ್ ಚಾನಲ್ ಅಲ್ಲಿ ವಿಡಿಯೋ ಅಪ್ಲೋಡ್ ಆಗಿದೆ, ಅಲ್ಲಿ ಹೋಗಿ ನೀವು ನೋಡ್ಕೋಬಹುದು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.